ಪ್ರಿಯಾಂಕಾ ಗಾಂಧಿ ಮೊದಲ ಭಾಷಣದಲ್ಲೇ ಮೋದಿ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಕಾಂಗ್ರೆಸ್ನ ನಾಯಕಿ, ಪ್ರಧಾನ ಕಾರ್ಯದರ್ಶಿ ನಲವತ್ತೇಳು ವರ್ಷದ ಪ್ರಿಯಾಂಕಾ ಗಾಂಧಿ ವಾದ್ರಾ ಅವರು ಈ ಬಾರಿಯ ಲೋಕಸಭೆ ಚುನಾವಣೆ ಘೋಷಣೆಯಾದ್ಮೇಲೆ ತಮ್ಮ ಮೊದಲ ಭಾಷಣವನ್ನ ಗುಜರಾತ್ನ ಗಾಂಧಿನಗರದಲ್ಲಿ ಮಾಡಿದ್ರು. ತಮ್ಮ ಮೊದಲ ಭಾಷಣದಲ್ಲೇ ಪ್ರಧಾನಿ ನರೇಂದ್ರ ಮೋದಿ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಪ್ರಿಯಾಂಕಾ ಗಾಂಧಿ ಅವರ ಭಾಷಣದ ಮುಖ್ಯ ಅಂಶಗಳು ಇಲ್ಲಿದೆ ನೋಡಿ. ನಿಮ್ಮ ಮತವೇ ಅಸ್ತ್ರ, ಆಲೋಚನೆ ಮಾಡಿ ನಿರ್ಧರಿಸಿ. ನಿಮ್ಮ ಮುಂದೆ ದೊಡ್ಡ ಮಾತುಗಳನ್ನ ಆಡ್ತಾರೆ. ಮಾತು ಕೊಟ್ಟಂತೆ ಉದ್ಯೋಗ ಎಲ್ಲಿ, ಮಾತು ಕೊಟ್ಟಂತೆ ಹದಿನೈದು ಲಕ್ಷ ರೂಪಾಯಿ ಎಲ್ಲಿ, ಮಹಿಳೆಯರ ಸುರಕ್ಷತೆ ಬಗ್ಗೆ ಎಲ್ಲಿ, ಯಾರು ಗುಣದ ಬಗ್ಗೆ ಮಾತಾಡ್ತಾರೋ ನಮ್ಮ ದೇಶದ ಗುಣ ಏನಂದ್ರೆ ದ್ವೇಷವನ್ನ ಪ್ರೀತಿ ಕೂಡ ನಾಶ ಮಾಡ್ಬಿಡುತ್ತೆ. ಈ ದೇಶ ನಿಂತಿರೋದು ಪ್ರೀತಿ ಹಾಗೆ ಸಹೋದರತ್ವದ ಮೇಲೆ. ಆದ್ರೆ ಈಗ ದೇಶದಲ್ಲಿ ಏನಾಗ್ತಿದ್ಯೋ ಅದು ಬಹಳ ದುಃಖದ ಸಂಗತಿ. ಜಾಗೃತಿಗಿಂತ ದೊಡ್ಡದಾದ ದೇಶಭಕ್ತಿ ಯಾವುದೂ ಇಲ್ಲ. ನಮ್ಮ ಸಾಂವಿಧಾನಿಕ ಸಂಸ್ಥೆಗಳನ್ನ ನಾಶ ಮಾಡ್ಲಾಗ್ತಿದೆ. ಎಲ್ಲಾದ್ರೂ ನೋಡಿ ದ್ವೇಷ ಹಬ್ಬಲಾಗ್ತಿದೆ. ನಾನು ಹಾಗೆ ನೀವು ಸೇರಿ ಈ ದೇಶ ರಕ್ಷಿಸೋದಕ್ಕಿಂತ ಹೆಚ್ಚಿನದ್ದು ನಮಗಿಲ್ಲ. ಅದಕ್ಕಾಗಿ ಕೆಲಸ ಮಾಡೋಣ, ಮುಂದಕ್ಕೆ ಹೆಜ್ಜೆ ಇಡೋಣ. ಯುವ ಜನಕ್ಕೆ ಹೇಗೆ ಉದ್ಯೋಗ ಸಿಗತ್ತೆ, ಮಹಿಳೆಯರು ಹೇಗೆ ಸುರಕ್ಷಿತರು ಅಂತ ಭಾವಿಸ್ತಾರೆ, ರೈತರಿಗಾಗಿ ಏನ್ ಮಾಡ್ತಾರೆ, ಇವೆಲ್ಲ ಈ ಬಾರಿಯ ಚುನಾವಣೆ ವಿಷಯಗಳು. ಈ ಚುನಾವಣೆ ಏನು ಅನ್ನೋದನ್ನ ನೀವು ಸರಿಯಾಗಿ ಆಲೋಚಿಸಬೇಕು. ನೀವು ಈ ಚುನಾವಣೆಯಲ್ಲಿ ಏನನ್ನ ಆಯ್ಕೆ ಮಾಡ್ಕೋತೀರಿ, ನಿಮ್ಮ ಭವಿಷ್ಯವನ್ನ ಆರಿಸ್ಕೋತೀರಿ. ಅಪ್ರಯೋಜಕ ವಿಷಯಗಳನ್ನ ಎತ್ತಬಾರದು ಅಂತಾರೆ ಪ್ರಿಯಾಂಕಾ ಗಾಂಧಿ. ಇಷ್ಟು ದಿನ ರಾಹುಲ್ ಗಾಂಧಿ ನರೇಂದ್ರ ಮೋದಿ ಅವರ ಮೇಲೆ ವಾಗ್ದಾಳಿ ನಡೆಸಿದ್ದಾಯ್ತು. ಈಗ ನೆಕ್ಸ್ಟ್ ತಂಗಿ ಸರದಿ. ಅಣ್ಣನ ನಂತರ ಈಗ ತಂಗಿ ಕೂಡ ಮೋದಿ ವಿರುದ್ಧ ವಾಗ್ದಾಳಿ ನಡೆಸೋಕೆ ನಿಂತಿದ್ದಾರೆ. ಪ್ರಿಯಾಂಕಾ ಗಾಂಧಿ ಅವರ ಈ ವಾಗ್ದಾಳಿ ಚುನಾವಣೆ ಮುಗಿಯೋವರೆಗೂ ಇರತ್ತಾ, ಇನ್ನೂ ಮುಂದುವರಿತಾ ಇರತ್ತಾ ಅನ್ನೋದು ನೋಡ್ಬೇಕು.